ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸೇರಿಕೊಂಡು ರುಕ್ಕು ಮಾನ್ಯತಾಗೆ ಪಾಠ ಕಲಿಸಿ ಜೈಶಂಕರ್ ಅವ್ರನ್ನ ಹೊರಗಡೆ ತರಬೇಕು ಅಂದ್ಕೊಂಡಿದ್ದಾರೆ. ಹಾಗಿದ್ರೆ ಆಯ್ತಾ ಅದು, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಬದುಕಿದಾನೆ, ಸತ್ತಿಲ್ಲ ಅನ್ನೋ ವಿಷಯ ಚಾರು ಮತ್ತು ಮುರಾರಿ ಮಾತ್ರ ಗೊತ್ತಿರೋದು. ಆದರೆ ಅತ್ತ ಕಡೆ ಮಾನ್ಯತಾ ಮನೆಯಲ್ಲಿ ಕಿಟ್ಟಿ ತನಗೆ ರಾಮಾಚಾರಿ ಸತ್ತಿದ್ದು ತುಂಬ ಖುಷಿ ಆಯಿತು, ಯಾಕಂದರೆ ನನಗೂ ಕೂಡ ಅವನ ಮೇಲೆ ದ್ವೇಷ ಆಯಿತು, ನೀವು ಆ ಕೆಲಸ ಮಾಡಿದ್ದಕ್ಕೆ ನಾನು ನಿಮಗೆ thanks ಹೇಳಬೇಕು ಅಂತ ಬಂದೆ ಅಂತ ಹೇಳಿ ಮಾನ್ಯತಾ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದಾರೆ. ಇದರ ನಡುವೆ ರುಕ್ಕುನೇ ರಾಮಾಚಾರಿ ಅಂದ್ಕೊಂಡು ಅವಳ ಗಂಡನ್ನ ಸಾಯಿಸಿದಾನೆ ಅನ್ನೋ ವಿಷಯ ಕೂಡ ಇಲ್ಲಿ ರಾಮಾಚಾರಿಗೆ ಗೊತ್ತಾಗಿದೆ. ಇಲ್ಲಿ ರಾಮಾಚಾರಿ ಅಂತ ಅನ್ಕೊಂಡಂಥ ಮಾನ್ಯತಾ ಕಿಟ್ಟಿ ಅಂತ ಅನ್ಕೊಂಡಂಥ ಮಾನ್ಯತಾ ತನ್ನ ಮಗಳು ಮನೆ ಬರೋ ಹಾಗೆ ಮಾಡಬೇಕು ಅಂತ ಮಾನ್ಯತಾ ಕೇಳ್ಕೊತಾರೆ. ಕಿಟ್ಟಿ ಕೂಡ ಸರಿ ಆಯಿತು ಅಂತ ಒಪ್ಕೊಂಡಿದ್ದೆ. ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಚಾರು ಜೊತೆ ಸೇರ್ಕೊಂಡಿದ್ದ ಮಾಸ್ಟರ್ ಪ್ಲ್ಯಾನನ್ನು ಮಾಡ್ತಾರೆ ರಾಮಾಚಾರಿ. ಆ ಒಂದು ಪ್ಲ್ಯಾನ್ನ ಪ್ರಕಾರವಾಗಿ ಇಲ್ಲಿ ಚಾರು ಮಾನ್ಯತೆಗೆ ಕಾಲ್ ಮಾಡ್ತಾರೆ. ಮಾಮ್, ನನಗೆ ಇಲ್ಲಿ ರಾಮಾಚಾರಿ ಸತ್ತೋದ ಮೇಲೆ ಇಲ್ಲಿರೋಕೆ ಆಗ್ತಿಲ್ಲ, ನಿಜವಾಗ್ಲೂ ನಾನು ತಪ್ಪು ಮಾಡಿದೆ ಅನಿಸ್ತದೆ, ಈ ಮಿಡಲ್ ಕ್ಲಾಸ್ ಹುಡುಗನ ಮದುವೆನೇ ಆಗಬಾರ್ದಿತ್ತು, ಪ್ರೀತಿ ಅನ್ನೋ ಕೋಡಲ್ಲಿ ನಿಜವಾಗ್ಲೂ ತಪ್ಪು ಮಾಡಿಬಿಟ್ಟೆ, ಈ ಮನೆಯವ್ರು ಎಲ್ಲರೂ ಕೂಡ ಈಗ ನನ್ನ ಅಸಡ್ಡೆ ಮಾಡ್ತಿದ್ದಾರೆ, ನಾನು ನಿನ್ನ ಮಾತು ಕೇಳಬೇಕಾಗಿತ್ತು, ನಿನ್ನ ಹತ್ರ ಬರಲ್ಲ ಮಾಮ್, ಫಾರ್ಮ್ ಹೌಸಲ್ಲಿದೆಯಾ ಅಂತೆಲ್ಲ ಹತ್ಕೊಂಡು ಕೇಳಿದಾಗ ಖಂಡಿತ ಬೇಬಿ ಬಾ ಅಂತ ಹೇಳ್ತಾರೆ. ಇದನ್ನು ನಂಬೋಕೆ ಆಗ್ತಿಲ್ಲ, ಜಿಕೆಗೆ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ, ಇಷ್ಟು ಫಾಸ್ಟಾಗಿ ರಿಸಲ್ಟ್ ಬರುತ್ತಾ ಕಿಟ್ಟಿ ಹೋದ ತಕ್ಷಣ ಅಂತ. ಚಾರು ಕೂಡ ಮನೆಗೆ ಬರ್ತಾಳೆ. ಚಾರು ಮನೆಗೆ ಬಂದಿದ್ದೆ ಅಮ್ಮನ ಅಪ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ನೋಡು ಬೇಬಿ, ನೀನು ಹೊಸ ಜೀವನನ ನೋಡಬೇಕು, ಹಾಗಾಗಿ ಮಗುನ ತೆಗೆಸ್ಬಿಡು ಅಂದಾಗ ನಾನು ಆಲ್ರೆಡಿ ಹೋಗಿದ್ದೆ ಮಾಮ್, ಆದರೆ ಡಾಕ್ಟರು 7 ತಿಂಗಳಾಗಿದೆ, ತೆಗಿಯೋಕ್ಕಾಗೋದಿಲ್ಲ, ಆ ರೀತಿ ತೆಗಿಯೋಕೆ ಮುಂದಾದರೆ ಖಂಡಿತ ತೊಂದರೆ ಆಗಿಬಿಡುತ್ತೆ ಅಂತ ಹೇಳಿದರು. ನನ್ನ ಪ್ರಾಣಕ್ಕೆ ತೊಂದರೆ ಮಾಡಿಕೊಂಡು ನಾನು ಯಾಕೆ ಮಗುಗೆ ಜನ್ಮ ಕೊಡಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರ 7 ತಿಂಗಳು ಆಗಿದೆ, 2 ತಿಂಗಳಲ್ವಾ, ಮಗುನ ಎತ್ಕೊಟ್ಟು ಅವ್ರಿಗೆ ಒಪ್ಪಿಸ್ಬಿಟ್ಟು ಅವ್ರ ತಂದೆ ತಾಯಿಗೆ ನಾನು ಹೊಸ ಜೀವನನ ನೋಡ್ಕೋಬೇಕು ಅಂದ್ಕೊಂಡಿದ್ನಿ ಅಂದಾಗ ಖಂಡಿತ ಬೇಬಿ ಅದೇ ರೀತಿ ಮಾಡು ಅಂತ ಮಾನ್ಯತಾ ಹೇಳ್ತಾರೆ. ನಾನು ಆಗಾಗ್ಗೆ ಬರ್ತಿರ್ತೀನಿ ಮಮ್ಮ ಅಂತ ಹೇಳಿ ಇಲ್ಲಿ ಚಾರು ತನ್ನ ಮನೆಗೆ ಅಂತ ಹೇಳಿ ಹೊರಟಾಗ ಇಲ್ಲಿ ಜಿಕೆಗೆ ಡೌಟ್ ಬರುತ್ತೆ. ಏನು ಮೇಡಮ್ ಅದು, ನಿಮ್ಮ ಮಗಳು ಮಗು ತೆಗೆಸೋದಕ್ಕೆ ಒಪ್ಕೊಳ್ಳಿಲ್ಲ ಅಂದಾಗ ಹೇಳಿಲ್ವಾ ಅವಳು ಪ್ರಾಣಕ್ಕೆ ಅಪಾಯ ಇದೆ ಅಂತ? ನಿಜ ನನ್ನ ಬೇಬಿ ಹೇಳಿದ್ರಲ್ಲಿ ಸತ್ಯನ ಇದೆ ಅಂತ ಮಾನ್ಯತಾ ಹೇಳ್ತಾರೆ. ನಿಮ್ಮ ಮನೇಲೇ ಇರ್ತೀನಿ ಅಂತ ಬಂದವಳು ಹಾಗೆ ನೈಸ್ ಮಾಡಿ ಐಸಿಟ್ಟು ಹೊಟ್ಟೆ ಹೋಗ್ಬಿಟ್ಲಲ್ಲ ಚಾರು ಅಂತ ಜಿಕೆ ಹೇಳೋದಕ್ಕೆ ಹೇಳಲಿಲ್ವಾ 2 ತಿಂಗಳು ಅಲ್ಲೇ ಇದ್ದು ಮಗು ಎತ್ಕೊಟ್ಟವ್ರಿಗೆ ಬರ್ತೀನಿ ಅಂತ, ನೀನು ಸುಮ್ಮನೆ ಏನೇನೋ ಡೌಟ್ ಪಟ್ಟು ಯೋಚನೆ ಮಾಡಬೇಡ ಅಂತ ಮಾನ್ಯತಾ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಚಾರುನೇನೋ ಕಳಿಸ್ಬಿಟ್ರು, ಬಟ್ ಬರೋ ತನಕ ಅವರ ಜೀವ ನಿಜವಾಗ್ಲೂ ಇಟ್ಕೊಂಡಿದ್ರು, ಜೀವ ಇಟ್ಕೊಂಡು ಕಾಯ್ತಾ ಇದ್ರು ತಾನೇ ಹೆಂಡತಿ ಮಗುಗೋಸ್ಕರ. ಯಾಕಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಮಾನ್ಯತಾ ಟಾರ್ಗೆಟೇ ನಮ್ಮ ಮಗು ಅಂತ. ಅದೇ ಕಾರಣಕ್ಕೆ ಅವ್ರಿಗೆ ಆತಂಕವಾಗಿತ್ತು. ಕೊನೆಗೂ ಚಾರು ಸೇಫಾಗಿ ಬರ್ತಿದ್ದಾಗೆ, ಮೇಡಮ್ ನೀವು ಸೇಫಾಗಿ ಬರೋ ತನಕ ನಂಗೆ ಎಷ್ಟು ಆತಂಕ ಆಗಿತ್ತು ಗೊತ್ತಾ ಅಂದಾಗ, ಅಯ್ಯೋ, ನನ್ನ ನಾಟಕ ಎಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು ಗೊತ್ತಾ? ನಮ್ಮ ಮಾಮ್ ಎಷ್ಟು ಹಳ್ಳಕ್ಕೆ ಬಿದ್ದರು ಗೊತ್ತಾ? ನನ್ನನ್ನು ನಂಬೇ ಬಿಟ್ರು ರಾಮಾಚಾರಿ. ನಿಜ, ನೀನು ಯಾಕಷ್ಟು ಆತಂಕ ಪಟ್ಕೊಂಡಿದ್ಯಾ? ಹೇಗೆ ದೇವಕಿ ಕಂಸನ ಒಂದು ಅಡಿಯಲ್ಲೇ ಇಟ್ಕೊಂಡು ಕೃಷ್ಣನಿಗೆ ಜನ್ಮ ಕೊಟ್ಲು, ಅದೇ ರೀತಿ ನಾನು ಕೂಡ ನಮ್ಮ ಮಗುವಿಗೆ ಜನ್ಮ ಕೊಡ್ತೀನಿ, ಅದನ್ನು ಯಾರಿಂದ ಕೂಡ ತಡೀಲಿಕ್ಕೆ ಆಗೋದಿಲ್ಲ ಅಂತ ಕೂಡ ಚಾರು ಹೇಳ್ತಾಳೆ. ತದನಂತರ ಇಲ್ಲಿ ಚಾರುಗೆ ಅನ್ಸುತ್ತೆ, ನಾನು ನನ್ನ ಮನೇಲಾದರೂ ನನ್ನ ಗಂಡನ ಜೊತೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ಆದರೆ ಪ್ರೀತಿಯಿಂದ ಇಲ್ಲಾದರೂ ನನ್ನ ಗಂಡನ ಕೈ ತುತ್ತನ್ನು ತಿನ್ನಬೇಕು ಅಂತ. ಅದೇ ಕಾರಣಕ್ಕೆ ಮುರಾರಿಯನ್ನು ಕರ್ಸ್ಕೊಂಡಿದ್ದೆ ಊಟವನ್ನು ತರಿಸ್ಕೋತಾರೆ. ನಂತರ ಆ ಒಂದು ಅರಳಿಕಟ್ಟೆ ಮೇಲೆ ಕೊಡ್ತು ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಊಟ ಮಾಡ್ತಿದ್ದಾರೆ. ಇಲ್ಲಿ ಚಾರುಗೆ ಕೈ ತುತ್ತನ್ನು ತಿನ್ನಿಸ್ತಿದ್ದಾರೆ ರಾಮಾಚಾರಿ. ಬಟ್ ಅಲ್ಲಿಗೆ ಬಂದಂಥ ಜೀಕೆ ಇದನ್ನು ನೋಡಿದ್ದೆ ಅಚ್ಚರಿ ಆಗ್ಬಿಡ್ತಾರೆ. ಏನಪ್ಪಾ ಇದು, ರಾಮಾಚಾರಿ ಸತ್ತಿಲ್ವಾ, ಬದುಕಿದಾನ? ಹಾಗಿದ್ರೆ ಸತ್ತಿರೋದು ಯಾರು? ಈ ವಿಶ್ವನ ಮೊದಲು ಮಾನ್ಯತಾಗೆ ಹೇಳಬೇಕು, ಮಾನ್ಯತಾ ಜಿಗೆ ಅನ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ, ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ. ಬಟ್ ಅಲ್ಲಿ ಮಾನ್ಯತಾಗೆ ಏನೂ ಕೂಡ ಕೇಳಿಸೋದಿಲ್ಲ, because network issues ಇರುತ್ತೆ. ಹಾಗಾಗಿ ಅಲ್ಲೇ ಹೋಗಿ ಹೇಳೋಣ ಅಂತ ಹೇಳಿ GK ಹೊರಟು ಬರ್ತಿದ್ರೆ ಇಲ್ಲಿ ಚಾರುಗ್ ಅನ್ಸುತ್ತೆ ತಮ್ಮನ್ ಯಾರೋ ನೋಡಿದ್ರು ಅಂತ. ಬಟ್ ರಾಮಾಚಾರಿ ಯಾರು ಇಲ್ಲಿ ಬರೋಕ್ ಸಾಧ್ಯ, ದೇವರು ನೋಡ್ಬೋದಷ್ಟೇ ಈ ಅರಳಿಕಟ್ಟೆಲಿ ನಮ್ಮಿಬ್ರನ್ನ ಅಂತ ಹೇಳ್ತಾರೆ. ಬಟ್ ಮನೆಗೆ ಬರ್ತಿದ್ದಾಗೆ ಇಲ್ಲ ಅನ್ಸುತ್ತೆ, ಇಲ್ಲ ನಮ್ಮನ್ನು ಯಾರೋ ನೋಡಿದ್ದಾರೆ, ಯಾರಿರ್ಬೋದು ಯಾರಿರ್ಬೋದು ಅಂತ ಚಾರು ಯೋಚನೆ ಮಾಡ್ತಿದ್ದಾಗೆ GK ಅಲ್ಲಿ ಬಂದು ಹೋಗಿರೋ ಸಾಧ್ಯತೆ ಇದೆ ಅನ್ನೋ ಅನುಮಾನ ಅವಳಿಗೆ ದಟ್ಟವಾಗುತ್ತೆ. ಅದೇ ವಿಷಯವನ್ನ ರಾಮಾಚಾರಿ ಹತ್ರ ಕೂಡ ಹೇಳ್ಕೊತಾಳೆ. ರಾಮಾಚಾರಿ ಹೌದಾ, ಏನು ಮಾಡೋದು ಅಂತ ಅನ್ಕೊಂಡಿದ್ದೆ, ಅಲ್ಲಿ ಖಂಡಿತ ಅಮ್ಮಂಗೋಗಿ ಹೇಳಿದ್ರೆ ನಮ್ಮ ವಿಷಯ ಗೊತ್ತಾಗ್ಬಿಡುತ್ತೆ, ನೀನು ಬದುಕಿರೋದು ಗೊತ್ತಾಗುತ್ತೆ, ಏನಾದರೂ ಮಾಡಲೇಬೇಕು ಅಂತ ಚಾರು ಕೂಡ ಯೋಚನೆ ಮಾಡ್ತಾಳೆ. ಅದ್ರ ಪ್ರಕಾರವಾಗಿ ಇಲ್ಲಿ ಚಾರು ಮಾನ್ಯತೆಗೆ ಕಾಲ್ ಮಾಡ್ತಾರೆ. ಮೋಮ್, ನನಗೆ ಇಲ್ಲಿರೋಕೆ ಆಗ್ತಿಲ್ಲ, ನಿಜವಾಗ್ಲೂ ಶಾಸ್ತ್ರ ಸಂಪ್ರದಾಯ ಅನ್ನೋ ಹೆಸರಲ್ಲಿ ಇವರು ತುಂಬ ಇರಿಟೇಟ್ ಮಾಡ್ತಿದ್ದಾರೆ. ಆ ಕಿಟ್ಟಿ ಹತ್ರ ನಾನು ಕೈ ತುತ್ತು ತಿನ್ನಿಸ್ಕೋಬೇಕಂತೆ, ಅಲ್ಲಿ ಅರಳಿ ಕಟ್ಟೆ ಮೇಲೆ ಕುತ್ಕೊಂಡು ತಿನ್ನಿಸಿದ್ರು ಕೂಡ ಅಂತ ಹೇಳಿದಾಗ, ಅಯ್ಯೋ ಬೇಬಿ, ಜಸ್ಟ್ 2 ಮಂತ್ಸ್ ಅಲ್ವಾ, ಸಹಿಸ್ಕೊ ಅಂತ ಹೇಳ್ತಾರೆ. ತದನಂತರ ಆತ ಕಡೆ GK ಹೋಗಿದ್ದೆ ಮಾನ್ಯತಾಜಿ ಅಲ್ಲಿ ಏನಾಯ್ತು ಗೊತ್ತಾ, ಅರಳಿಕಟ್ಟೆ ಮೇಲೆ ರಾಮಾಚಾರಿ ಕೂತ್ಕೊಂಡು ಚಾರುಗೆ ಊಟ ಮಾಡಿಸಿದ, ನಿಜವಾಗ್ಲೂ ಅಲ್ಲಿ ಇದ್ದಿದ್ದು ರಾಮಾಚಾರಿನೇ ಅಂದಾಗ ಏನಿಲ್ಲ, ಅದು ಕಿಟ್ಟಿ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ಕಿಟ್ಟಿ ಯಾಕೆ ಚಾರುಗೆ ಊಟ ಮಾಡ್ಲಿಕ್ಕೆ ಹೋಗ್ತಾನೆ ಅಂದಾಗ ಅದೇನೋ ಶಾಸ್ತ್ರ ಸಂಪ್ರದಾಯ ಅಂತ ನನ್ನ ಬೇಬಿ ಆಲ್ರೆಡಿ ಹೇಳಿದಾಳೆ ನನಗೆ ಅಂತ ಮಾನ್ಯತೆ ಹೇಳಿದ್ರು. ಯಾಕೋ ನೀವು ಕೆಟ್ಟಕ್ಕೆ ಬೀಳ್ತಿದ್ದೀರಾ ಅಂತ ಅನ್ನಿಸ್ತದೆ, ನಿಮ್ಮ ಮಗಳ ಮಾತನ್ನ ನಂಬೇಡಿ ಅಂತ ಹೇಳ್ತಾರೆ ಇಲ್ಲಿ GK. But ಆದರೂ ಮಾನ್ಯತಾ, ನೀನಾ ನಿನ್ನ ಮಾತನ್ನು ನಂಬೇಕಾ ನಾನು? ಜಸ್ಟ್ ನೀನು ನನಗೆ ಸಜೆಷನ್ ಕೊಡೋಕಷ್ಟೇ ಇರೋದು, ನೀನು ಹೇಳ್ದಾಗೆ ಕೇಳಬೇಕು ಅಂತಿಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಆ ಕಡೆ ನವದೀಪ್ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ, because Jaishankar sign ಹಾಕಿದ್ದಾರೆ. ಆ ಡಾಕ್ಯುಮೆಂಟ್ಸ್ ತಂದು ಸೈನ್ ಹಾಕ್ಲಿಕ್ಕೆ ಮಾನ್ಯತಾಗೆ ಹೇಳಿದ್ರೆ ಮಾನ್ಯತಾ ಹಿಂದೇಟ್ ಹಾಕ್ತಾರೆ. ಮೊದಲು ನಾವು ಬೀಗರಾಗೋಣ, ಮದುವೆ ಆಗಲಿ, ನಂತರ ಮಾಡ್ಕೊಡ್ತೀನಿ ಅಂದ್ಬಿಡ್ತಾರೆ. ಅತ್ತ ಕಡೆ ರುಕ್ಕು ಚಾರುನ ನೋಡಬೇಕು, ಅವಳು ವಿಧವೆ ಆಗಿರೋದನ್ನ ನೋಡಿ ಸಂಭ್ರಮಿಸ್ಬೇಕು ಅಂತ ರಾಮಾಚಾರಿ ಮನೆಗೆ ಹೋಗ್ತಾರೆ. ಅಲ್ಲಿ ಚಾರು ಎಲ್ಲಿ ಅಂದಾಗ ಅಡುಗೆ ಮನೆಯಲ್ಲಿರ್ತಾಳೆ, ಬರ್ತಾಳೆ ಅಂತಾರೆ. ನೀನು ಇಲ್ಲೇ ಇರಬಾರ್ದಮ್ಮ ಅಂತ ಜಾನಕಿ ಅಮ್ಮ ಅಜ್ಜಿ ಕೇಳಿದಕ್ಕೆ, ಇಲ್ಲ ನಾನು ಕಿಟ್ಟಿ ಇಲ್ಲೇ ಇದ್ದರೆ ಇಲ್ಲಿ ಚಾರುಗೆ ಹರ್ಟ್ ಆಗ್ಬೋದು ಅಂತಾನೆ ಕಿಟ್ಟಿ ಹೇಳಿರೋದು, ನನ್ನ ಇಲ್ಲಿರೋದು ಬೇಡ ಅಂತ ಅಂತ ರುಕ್ಕು ಹೇಳೋದಕ್ಕೂ ಚಾರು ಬರೋದಕ್ಕೂ ಒಂದೇ ಆಗತ್ತೆ. ಇಲ್ಲಿ ಚಾರುಗೆ ತುಂಬ ಸಿಟ್ಟು ರುಕ್ಕು ಮೇಲೆ, ನನ್ನ ಗಂಡ ಅಂದ್ಕೊಂಡು ತನ್ನ ಗಂಡನ್ನೇ ತೀರಿಸ್ಬಿಟ್ಟಿಯಲ್ಲ ನೀನು ಅಂತ ಹೇಳಿ. ಇದ್ರ ನಡುವೆ ಚಾರುನ ಮುತ್ತೈದೆತನದಲ್ಲಿ ನೋಡಿದ್ದೆ ಶಾಕ್ ಆಗ್ತಾಳೆ. ಮೊನ್ನೆ ತಾನೇ ನಿನಗೆ ವಿಧವೆ ಶಾಸ್ತ್ರ ಆಗಿದೆ, ಅಂಥದ್ರಲ್ಲಿ ಈ ರೀತಿ ಇದೆಯಲ್ಲ ಚಾರು ಅಂತ ಕೇಳಿದಾಗ, ನನ್ನ ಗಂಡ ಸತ್ತಿದ್ರಲ್ವಾ, ನಾನು ವಿಧವೆ ಆಗಿರೋದಕ್ಕೆ ಅಂದ ತಕ್ಷಣ ಒಂದು ಕ್ಷಣ ಬೆಚ್ಚ ಬಿದ್ದು ಬಿಡ್ತಾಳೆ ರುಕ್ಕು, ಸಿಕ್ಕಾಕೊಂಡ್ವಾ ಅಂತ. ತದನಂತರ ನನ್ನ ಮನಸ್ಸಲ್ಲಿ ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂದಮೇಲೆ ನಾನು ಯಾಕೆ ಆ ರೀತಿ ಇರಬೇಕು, ನಾನು ಇರುವುದೇ ಹೀಗೆ ಅಂದಾಗ, ಹೌದು ನೀನು ಈ ರೀತಿ ಇದ್ರೇ ಖುಷಿ ನೋಡೋದಕ್ಕೆ ಅಂತ ನಾಟಕ ಮಾಡ್ತಾಳೆ. ನಂತರ ಎಲ್ಲೋ ಕೂಡ ಹೊರಡ್ತಿದ್ದಾಗೆ ಇಲ್ಲಿ ರುಕ್ಕು ಅನ್ಕೋತಾಳೆ, ಅವಳು ಮುತ್ತೈದೆತನದಲ್ಲಿ ಇರಬಹುದು, ಬಟ್ ಆದರೂ ರಾಮಾಚಾರಿ ಬದುಕಿಲ್ಲ, ಮಾನಸಿಕವಾಗಿ ಖಂಡಿತ ನೋವನ್ನು ಅನುಭವಿಸ್ತಿರ್ತಾಳೆ, ಅದನ್ನು ಖಂಡಿತ ನಾನು ಸಂಭ್ರಮಿಸಲೇಬೇಕು ಅನ್ಕೋತಾರೆ. ಅಲ್ಲಿ ಒಂದು ಚಾಕ್ಲೇಟ್ ಇರುತ್ತೆ, ಡೈರಿ ಮಿಲ್ಕ್ ಚಾಕ್ಲೇಟನ್ನು ತೊಗೊಂಡು ತಿಂದ್ಬಿಟ್ಟು ಖುಷಿ ಪಡ್ತಿದ್ರೆ ಮುರಾರಿ ಬಂದಿದ್ದೆ ಚಾಕ್ಲೇಟ್ ತಿಂದ್ಬಿಟ್ರೆ ಯಾಕೆ ತಿಂದ್ರಿ ಅದನ್ನು ಇಲಿ ಸಾಯಿಸೋದಕ್ಕೆ ಅಂತ ಪಾಷಾಣ ಹಾಕಿ ಇಟ್ಟಿದ್ದು ಅದನ್ನೇ ತಿಂದುಬಿಟ್ರಲ್ಲ ನೀವು ಅಂತಿದ್ದಾಗೆ ತನ್ನ ಜೀವನೇ ಹೊಟ್ಟೋಗುತ್ತೆ ಇನ್ನು ಸೆಕೆಂಡಲ್ಲಿ ಅನ್ನೋ ರೀತಿ ರುಕ್ಕು ಅನ್ಕೋತಿದ್ದಾಳೆ. ಇಡೀ ಮನೆ ಬರುತ್ತೆ, ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಚಾರು ಬಂದು ನೀರು ಕುಡಿಸಿದ್ರೆ, ಯಾಕೆ ಅದಕ್ಕೆ ನೀರು ಕುಡಿಸಿದ್ರೆ, ನೀರು ಕುಡಿಸಿದ್ರೆ ಅದು ಮತ್ತಷ್ಟು ಆ್ಯಕ್ಟಿವ್ ಆಗುತ್ತಂತೆ, ಒಂದು 10 ಪಟ್ಟಾಗಿ ಬೇಗ ಆ್ಯಕ್ಟಿವ್ ಆಗಿಬಿಡತ್ತಂತೆ ಅಂತಿದ್ದಾಗೆ ಇಲ್ಲಿ ರುಕ್ಕು ನಡ್ಕೋಗ್ತಿದ್ದಾಳೆ, ಹೆದ್ರೋಗ್ತಿದ್ದಾಳೆ, ನನ್ನ ಜೀವನೇ ಹೊಟ್ಟೋಗ್ಬಿಡ್ಬೋದೇನೋ ಅಂತ. ಇಲ್ಲಿ ನಿಜವಾಗ್ಲೂ ಮುರಾರಿಯ ಒಂದು ಪ್ರಾಣದ ಭಯ ಏನು ಅನ್ನೋದನ್ನ ರುಕ್ಕುಗೆ ತೋರ್ಸೋಕೆ ಮುಂದಾಗಿದ್ದಾರೆ. ಕೊನೆಗೂ ಇಲ್ಲಿ ರುಕ್ಕು ತನ್ನ ಗಂಡನ್ನೇ ಸಾಯಿಸಿರೋದು ಅನ್ನೋ ಸತ್ಯವನ್ನ ತಿಳಿದುಕೋತಾಳೆ. ತಿಳಿದುಕೊಂಡಿದ್ದೆ ನಿಜವಾಗ್ಲೂ ಆಕೆನೇ ವಿಷಪ್ರಾಶನವನ್ನ ಮಾಡ್ಕೊಂಡ್ಬಿಟ್ಟು ತನ್ನ ಕಥೆಯನ್ನ ಮುಗಿಸ್ಕೋತಾಳ, ತನ್ನ ಪ್ರೀತಿಯನ್ನ ನಾನೇ ಕಳ್ಕೊಂಡ್ಬಿಟ್ಟೆ ದುಷ್ಟತನಕ್ಕೆ ಅಂತ ಹೇಳಿ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಇದರ ನಡುವೆ ಜಯಶಂಕರ್ ಬಿಡುಗಡೆ ಕೂಡ ಆಗತ್ತೆ. ಜೊತೆಗೆ ಚಾರು ಮತ್ತು ಚಾರಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾ ಮತ್ತು ನವದೀಪ್ ಇಬ್ಬರನ್ನ ಕೂಡ ರೆಡ್ ಹ್ಯಾಂಡ್ ಆಗಿ ಹಿಡಿದು ಪೊಲೀಸ್ ಅವ್ರಿಗೂ ಕೂಡ ಒಪ್ಪಿಸ್ತಾರೆ. ಬಟ್ ಇದೆಲ್ಲ ಹೇಗಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.